ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಿದ್ದೀನಿ. ಇವತ್ತು ನವರಾತ್ರಿ ಎಂಟನೇ ದಿನದ ನೈವೇದ್ಯ ಪ್ರಸಾದ ಮಾಡೋದು ಹೇ ಏನು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಇವತ್ತು ಬಂದು ಮಹಾಗೌರಿ ಅಮ್ಮನವ್ರಿಗೆ ಇಷ್ಟವಾಗಿದ್ದು ಬಣ್ಣ ಬಂದು ನವಿಲು ಹಸಿರು, ಅಂದರೆ ಪಿಕಾಕ್ ಗ್ರೀನ್, ಅದು ಯಾವುದಾದ್ರೂ ನಡೆಯುತ್ತೆ. ಹಾಗಾಗಿ ಆ ಬಣ್ಣ ಇಷ್ಟ ಅವ್ರಿಗೆ. ಇವತ್ತು ಎಡೆ ಬಂದು ತೆಂಗಿನಕಾಯಿಂದ ಏನಾದರೂ ನೈವೇದ್ಯ ಮಾಡ್ಬೋದು. ನಾವು ತೆಂಗಿನಕಾಯಿಂದ ಏನು ಮಾಡ್ತೀವೋ ಅದೆಲ್ಲ ಇಷ್ಟ ಅವರಿಗೆ. ಅನ್ನ, ತೆಂಗಿನಕಾಯಿ ಅನ್ನ ಮಾಡ್ಬೋದು, ಸ್ವೀಟ್ ಮಾಡ್ಬೋದು, ಏನಾದರೂ ಮಾಡ್ಬೋದು. ನಾನು ಅದಕ್ಕೋಸ್ಕರ ಒಂದು ತೆಂಗಿನಕಾಯಿ ತಗೊಂಡಿದ್ದೀನಿ. ತೆಂಗಿನಕಾಯಲ್ಲಿ ಲಾಡು ಮಾಡೋದು, ಈಸಿಯಾಗಿ ಮಾಡೋ ಲಾಡು ಉಂಡೆ ಮಾಡೋದನ್ನು ತೋರಿಸ್ಕೊಡೋಣ ಅಂತಿದ್ದೀನಿ. ಬನ್ನಿ, ಏನೇನು ಬೇಕು ಅಂತ ಹೇಳ್ತಿದ್ದೀನಿ ನೋಡಿ. ಒಂದು ತೆಂಗಿನಕಾಯಿನ ತಗೊಂಡಿದ್ದೀನಿ, ಅಂದರೆ ಹಸಿದೆ, ಒಣಕೊಬ್ಬರಿ ಅಲ್ಲ ಇದು. ಇದ್ರ ಮೇಲಿರೋ ಸಿಪ್ಪೆನೂ ಅಷ್ಟು ಇವಾಗ ತೆಗಿತೀನಿ ನಾನು. ತೆಗೆದು ತುರ್ಕೊಂಡು ಮಿಕ್ಸಿಯಲ್ಲಿ ರುಬ್ಕೊತೀನಿ ನಾನು ಇದನ್ನ. ಆಮೇಲೆ ದ್ರಾಕ್ಷಿ, ಗೋಡಂಬಿ ಇದು ತಗೊಂಡಿದ್ದೀನಿ. ಏಲಕ್ಕಿ ಪೌಡರ್, ಸಕ್ಕರೆ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಸಕ್ಕರೆ ತಗೊಂಡಿದ್ದೀನಿ, ತುಪ್ಪ ತಗೊಂಡಿದ್ದೀನಿ. ಸ್ವಲ್ಪ ಉಂಡೆ ಮಾಡಾದ್ಮೇಲೆ ಉಂಡೆನ ಒಣಕೊಬ್ಬರಿಯಲ್ಲಿ ಮೇಲೆ ಇದು ಡೆಕೋರೇಷನಿಗೆ ತಗೊಂಡಿದ್ದೀನಿ. ಈಗ ಮೊದ್ಲಿಗೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಇದರಲ್ಲಿ ಇರೋ ಸಿಪ್ಪೆನೆಲ್ಲ ತಗೊಂಡಿದ್ದೀನಿ ನಾನು ಕ್ಲೀನಾಗಿ. ಹಸಿ ಕಾಯಲ್ಲಿರೋದಲ್ವಾ, ಬೇಗ ಬರುತ್ತೆ, ಹಾಗಾಗಿ ನೀಟಾಗಿ ತಗೊಂಡಿದ್ದೀನಿ. ಈಗ ಇದನ್ನ ನಾನು ಸಣ್ಣಕ್ಕೆ ಹೆಚ್ಕೊಂಡು ಪೌಡ್ರ್ ಥರ ಮಾಡ್ಕೊತೀನಿ. ಪೌಡ್ರ್ ಅಂದರೆ ನಾವು ತೆಂಗಿನಕಾಯಿ ತುರಿ ತುರ್ದಾಗ ಬರುತ್ತಲ್ಲ, ಆ ಥರ ಮಾಡ್ಕೊತಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಎಲ್ಲದನ್ನು ಇದು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈಗ ಪಾತ್ರೆ ಇಟ್ಕೊಂಡಿದ್ದೀನಿ ನಾನು ಗ್ಯಾಸ್ ಮೇಲೆ, ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈಗ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನೀರ್ ಗೀರ್ ಏನೂ ಹಾಕೋದ್ ಬೇಡ, ಹಾಗೆ ಸಕ್ಕರೆ ಹಾಕಿದ್ರೆ ಸ್ವಲ್ಪ ಹೊತ್ತಿಗೆ ಸಕ್ಕರೆ ಕರಗುತ್ತೆ. ಈಗ ನೋಡಿ, ಬಿಸಿ ಪಾತ್ರೆ ಮೇಲೆ ಕೈ ಆಡ್ಬೇಡ್ರಿ, ಸ್ವಲ್ಪ ಹೊತ್ತು ಹಾಗೆ ಬಿಡ್ರಿ, ಆ ಸಕ್ಕರೆನೆ ಕರಗುತ್ತಾ ಬರುತ್ತೆ. ಆಮೇಲೆ ನಾವು ಕೊಬ್ಬರಿನ ಅದಕ್ಕೆ ಹಾಕೋದು. ಇದಕ್ಕೇನು ಎಳೆ ಪಾಕ ಬೇಕು ಅದು ಬೇಕು ಅನ್ನೋದೇನಿಲ್ಲ. ಈಗ ಬಿಟ್ರೆ ಈಗ ಅದೇ ಕರಗ್ತಾ ಬರ್ತಾ ಇದೆ ನೋಡಿ. ಹಾಕಿರೋ ಸಕ್ಕರೆ ಕರಗಿದೆ. ಅದೇ ಇದಕ್ಕೆ ನಾನು ಒಂದು ಸ್ಪೂನ್ ಅಷ್ಟು ತುಪ್ಪ ಹಾಕೊಂತ ಇದ್ದೀನಿ ನೋಡಿ, ಆ ಸಕ್ಕರೆಗೆ ಹಾಕೊಂತ ಇದ್ದೀನಿ. ತುಪ್ಪ ಹಾಕಿದ್ಮೇಲೆ ಸಕ್ಕರೆ ಕರಗಿದೆ ಒಟ್ಟು ಫುಲ್ಲು. ಈಗ ನಾವು ಮಿಕ್ಸಿ ಮಾಡ್ಕೊಂಡಿರೋಂಥ ಕಾಯಿ ತುರಿ ಹಾಕೊಂತ ಇದ್ದೀನಿ. ಬೇಗ ಆಗುತ್ತೆ ಫ್ರೆಂಡ್ಸ್. ಹಾಗೆ ಇದನ್ನ ತುಂಬಾ ದಿವಸ ಇಟ್ಕೊಳಕ್ ಬರಲ್ಲ, ಇಟ್ಕೊಂಡ್ ತಿಂತೀವಿ ಅನ್ನಕ್ ಬರಲ್ಲ. ಒಂದು ಎರಡು ಮೂರ್ ದಿನ ಇಲ್ಲ ಒಂದ್ ವಾರ ಲಾಸ್ಟ್ ಅಮ್ಮಮ್ಮ ಅಂದ್ರೆ ಅಷ್ಟೇ. ಇದನ್ನ ಬಹಳ ದಿವಸ ಇಟ್ಕೊಳಕ್ ಬರಲ್ಲ. ಆದ್ರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈಸಿಯಾಗಿ ಲಡ್ಡು ಮಾಡೋದ್ ತೋರಿಸ್ತಾ ಇದ್ದೀನಿ, ಲಾಡು.
ಈಗ ಹೀಗೆ ಹುರ್ಕೊಂತ ಇದ್ದೀನಿ ನೋಡಿ. ಈಗ ನಾನು ಇದಕ್ಕೆ ಏಲಕ್ಕಿ ಪೌಡರ್ ಹಾಕೊಂತ ಇದ್ದೀನಿ. ತುಂಬಾ ಟೇಸ್ಟಾಗಿ ಮಾತ್ರ ಇರುತ್ತೆ. ಈಗ ನೋಡಿ ಫ್ರೆಂಡ್ಸ್, ಆ ಸಕ್ಕರೆ ಇದರಲ್ಲಿ ಚೆನ್ನಾಗಿ ತೆಂಗಿನಕಾಯಿ ಇದಾಗಿದೆ ನೋಡಿ, ಹೇಗೆ ಕಲರ್ ಬಂದಿದೆ. ಈಗ ನಾನು ಇದಕ್ಕೆ ಡ್ರೈ ಫ್ರೂಟ್ಸ್ನ ಹಾಕ್ತಾ ಇದ್ದೀನಿ. ಇದನ್ನೇನು ನಾನು ತುಪ್ಪದಲ್ಲಿ ಹುರ್ಕೊಂತಿಲ್ಲ, ಹಾಗೆ ಹಾಕ್ತಾ ಇದ್ದೀನಿ ನೋಡಿ. ಆ ಈಗ ಅದನ್ನ ಹಾಕಿದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ತಣ್ಣಗಾಗಕ್ ಬಿಡ್ಬೇಕು. ಅಂದ್ರೆ ಫುಲ್ ತಣ್ಣಗಾದ್ಮೇಲೆ ಉಂಡೆ ಕಟ್ಟಕ್ ಬರೋದು. ಬಿಸಿಯಲ್ಲಿ ಉಂಡೆ ಕಟ್ಟಕ್ ಆಗಲ್ಲ, ಕೈಯೆಲ್ಲ ಸುಡುತ್ತಲ್ಲ. ಹಾಗಾಗಿ ಈಗ ಇದನ್ನ ತಣ್ಣಗಾಗಕ್ ಬಿಡ್ತೀನಿ ನಾನು ಸ್ವಲ್ಪ ಹೊತ್ತು ಹುರ್ಕೊಂಡು. ಈಗ ಇದಾಗಿದೆ, ನಾ ಇದನ್ನ ತಣ್ಣಗಾಗಕ್ ಬಿಡ್ತೀನಿ. ಈಗ ಇದು ತಣ್ಣಗಾಗಿದೆ ಫ್ರೆಂಡ್ಸ್, ನಾನು ಉಂಡೆ ಮಾಡ್ತಾ ಇದ್ದೀನಿ ನೋಡಿ. ತಣ್ಣಗಾದ್ಮೇಲೆ ಕೈ ಇಡಕ್ಕಾಗೋದು, ಯಾಕಂದ್ರೆ ಬಿಸಿಯಲ್ಲಿ ಇದ್ ಮಾಡಕ್ ಆಗಲ್ಲ. ಹಾಗಾಗಿ ತಣ್ಣಗಾದ್ಮೇಲೆ ನಮಗೆ ಎಷ್ಟು ದೊಡ್ಡಕ್ ಬೇಕೋ ಉಂಡೆ ಲಾಡು ಆ ತರ ಶೇಪ್ ಮಾಡ್ಕೊಳ್ಳೋದು ನಾವು ಉಂಡೆ. ಈಗ ನೋಡಿ ನಾನು ಮಾಡ್ಕೊತಾ ಇದ್ದೀನಿ ನೋಡಿ. ನಾನು ಇಷ್ಟಿಷ್ಟು ದಪ್ಪ ಮಾಡ್ಕೊಂಡು ಒಣಕೊಬ್ಬರಿದು ಇದು ತಗೊಂಡಿದ್ನಲ್ಲ ತುರಿನ, ಅದರಲ್ಲಿ ಇದು ಮಾಡಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ಮಾಡ್ಕೊಳ್ಳೋದು ನಾವು. ಈಗ ನೋಡಿ ನಾನು ಎರಡು ಮಾಡಿದ್ದೀನಿ, ಇನ್ನು ಉಳ್ಕಿದ್ದನ್ನು ಮಾಡ್ತೀನಿ ನೋಡಿ ಫ್ರೆಂಡ್ಸ್. ತೆಂಗಿನಕಾಯಿ ಲಾಡು ಉಂಡೆ ಸೂಪರಾಗಿ ರೆಡಿ ಆಗಿದೆ. ಒಂದು ಹತ್ತು ಉಂಡೆ ಆಗಿದೆ ಒಂದು ತೆಂಗಿನಕಾಯಿಯಿಂದ ನನಗೆ. ನೋಡಿ ಮಹಾಗೌರಿ ಅಮ್ಮರಿಗೆ ತೆಂಗಿನಕಾಯಲ್ಲಿ ನೈವೇದ್ಯಕ್ಕೆ ನಾನು ಇದನ್ನು ಮಾಡಿದ್ದೀನಿ. ಇವತ್ತು ಇದೇ ನೈವೇದ್ಯ ನಾನು ಮಾಡ್ತಾ ಇರೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಈ ಲಾಡು ಉಂಡೆ ಹೇಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಬಾಯ್.